ರೋಡ್ಸ್ ಏನು ಮಾಡಿಲ್ಲ, ಅವ್ರು ಬರೋದೇ ಇಲ್ಲ MLA ಕಡೆ.
ಅವರು ಆಫೀಸ್ಗೆ ಬರ್ತಾರೆ, ಅಲ್ಲಿ ಕುತ್ಕೊಂತಾರೆ. ಯಾರೋ ಅವ್ರಿಗೆ ಬೇಕಾಗಿರೋರು ಲೀಡರ್ಗಳು ಇಂಥವ್ರು ಬಂದು ಅವ್ರ ಹತ್ರ ಮಾತಾಡ್ಕೊಂತಾರೆ, ಹೇಳಿದ್ರು. ನಮ್ಮ ಕಡೆ ಬಂದು ಈ ಕಡೆ ಅವ್ರು ಬಂದು ಯಾರನ್ನೂ ಅವರು ಏನಪ್ಪ ನಿಮ್ದು ಕಷ್ಟ ಸುಖ ಅಂತ ಆಲಿಸೋದೇ ಇಲ್ಲ.
ಬೆಸ್ಟು ಕಸ ಇದೆಲ್ಲ ಹಾಕೋಕ್ಕೆಲ್ಲ ಫೆಸಿಲಿಟಿ ಇಲ್ಲ, ಅದು ಹಾಕಬೇಕು. ರೋಡೆಲ್ಲ ಚೆನ್ನಾಗಿಲ್ಲ.
ಏನು ಎಲ್ಲ ಕಡೆನೂ ಪ್ರಾಬ್ಲಮ್ ಇಲ್ಲಿ.
ಸರ್ಕಾರ ಇನ್ನೂ 3 ವರ್ಷ ಇರುತ್ತೆ ಅನ್ನೋದೇ ಡೌಟ್ ಆಗಿದೆ.
ರೋಡ್ಸ್ ಏನು ಮಾಡಿಲ್ಲ, ಅವ್ರು ಬರೋದೇ ಇಲ್ಲ MLA ಕಡೆ. ಯಾವತ್ತೋ ಅಪರೂಪ ಒಂದ್ಸಲ ಬರ್ತಾರೆ, ಆಫೀಸ್ಗೆ ಬರ್ತಾರೆ, ಹೋಗ್ತಾರೆ. ಸ್ಯಾನಿಟರಿಲೆಲ್ಲ ಒಡೆದೋಗಿದೆ, ಎಲ್ಲ ಬ್ಲ್ಯಾಕ್ ಆಗಿದೆ. ಹೇಳ್ದಾನೆ ಕಂಪ್ಲೇಂಟ್ ಮಾಡ್ತಾರೆ, ಒಂದು ಮಾಡ್ತಾರೆ ಒಂದ್ಸಲ.
ಫುಟ್ಪಾತ್ ಇಲ್ಲ, ಸರಿಯಾಗಿ ಕ್ಲೀನ್ ಮಾಡ್ತಾ ಇಲ್ಲ. ನೀವು ಸ್ವಲ್ಪ ಮುಂದೆ ಹೋಗಿ, ಇಲ್ಲೇ ಎಷ್ಟೋ ಗಲೀಜಿದೆ. BBMP ಅವರು ಬರಬೇಕು ಇಲ್ಲಿ. ನಾವು ಡೈಲಿ ಇಲ್ಲೇ ವಾಕಿಂಗ್ ಮಾಡ್ತಾ ಇದ್ದೀನಿ. ಫುಟ್ಪಾತ್ ಎಲ್ಲ ಎನ್ಕ್ರೋಚ್ಮೆಂಟ್ ಇದೆ, ಎಲ್ಲ ಗಲೀಜೆಲ್ಲ ಆಗ್ತಾ ಇದೆ. ಅದು ಸ್ವಲ್ಪ ಇಂಪ್ರೂವ್ ಮಾಡಬೇಕು.
ನನ್ನ ಪ್ರಕಾರ ಸ್ಯಾನಿಟ್ರಿ, ರೋಡು, ಕಸ ಹತ್ತೋದು, ಸ್ಟ್ರೀಟ್ ಲೈಟು, ಆಮೇಲೆ ಊರೊಳಗಡೆ ರೋಡ್ಗಳೆಲ್ಲ ಇರ್ತಾವಲ್ಲ, ಅವೆಲ್ಲ ಫುಲ್ ಅಪ್ ಟು ಡೇಟ್ ಮಾಡಬೇಕು. ಯೂತ್ ಅವ್ರಿಗೆ ಆಲ್ಮೋಸ್ಟ್ ಕೆಲಸ ಕೊಡಿಸ್ಬೇಕು. ಯಾವ ಒಂದು ಟೈಮ್ ಬರ್ತಾರೋ ಹೋಗ್ತಾರೋ, ಆಶ್ವಾಸನೆ ಕೊಟ್ಟರೆ ಕೂಡ ಅದು ಪಾಲಿಸ್ಬೇಕು, ಅದು ಪಾಲನೆ ಮಾಡಲ್ಲ.
ಇವರು ಸತತವಾಗಿ ಒಂದು 3-4 ಸಾರಿ ಗೆದ್ಕೊಂಡು ಬಂದು ಅವರಿದು ಅವ್ರು ಮಾಡ್ಕೊತಾ ಇದ್ದಾರೆ ಹೊರತು ಕ್ಷೇತ್ರಕ್ಕೋಸ್ಕರ ಅವರು ನನಗೆ ಗೊತ್ತಿರೋ ಹಂಗೆ ಏನೂ ನ್ಯಾಯ ಮಾಡಲಿಲ್ಲ, ಒದಗಿಸ್ಲಿಲ್ಲ ಸರ್. ನಾವು ಇಲ್ಲಿರೋರ ಸ್ಥಳೀಯರೇ ನಾವು. ನಾನು ಸುಮಾರು ಸತಿ ಹೇಳಿದ್ದೀನಿ ಈ ಥರ ಇಂಟರ್ವ್ಯೂಲ್ಲಿ ಕೂಡ ನಾನು ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಒಂದು ಒಳ್ಳೆ ಬಸ್ ಸ್ಟ್ಯಾಂಡ್ ಇಲ್ಲ ಸರ್. ಅಲ್ಲಿ ಹೋಗಿ ನೋಡಿ ನೀವು ಬೇಕಾದ್ರೆ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ನೋಡಿ, ಜನಗಳು ದಾರಿಗಳಲ್ಲಿ ನಿಂತ್ಕೊಂಡು ಟ್ರಾಫಿಕಲ್ಲಿ ಹೆಣ್ಮಕ್ಳು ಇವರೆಲ್ಲ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ. ಆ ರಸ್ತೆಗಳು ನೋಡಿ, ಬಾನ್ಸೋಡಿ ಊರ ಒಳಗಡೆ ಹೋಗಿ ಸ್ಯಾನಿಟ್ರಿ ನಾವು ಇಂಜಿನಿಯರ್ನ ಕರ್ಕೊಂಬಂದು ಸುಮಾರು ಇವತ್ತಿಗೆ ಒಂದು 4 ಸತಿ ತೋರಿಸಿದ್ವಿ. ಎಸ್ಟಿಮೇಟ್ ಆಯಿತು, ಇವತ್ತು ಹಾಕ್ತಾರೆ, ನಾಳೆ ಹಾಕ್ತಾರೆ, ನಾಡಿದ್ದು ಹಾಕ್ತಾರೆ ಅಂತಾರೆ, ಮಾಡಲಿಲ್ಲ. ಮತ್ತೆ ಇನ್ನೇನು ಮಾಡ್ತಾರೆ ಇವರು ಡೆವಲಪ್ಮೆಂಟ್ ಅಂತ, ಅಭಿವೃದ್ಧಿ ಅಂದ್ರೆ?
ಬೆಸ್ಟು ಕಸ ಇದೆಲ್ಲ ಹಾಕೋಕ್ಕೆಲ್ಲ ಫೆಸಿಲಿಟಿ ಇಲ್ಲ, ಅದು ಹಾಕಬೇಕು. ರೋಡೆಲ್ಲ ಚೆನ್ನಾಗಿಲ್ಲ. MLAನೇನು ನಾವು ಮೀಟ್ ಮಾಡೋಕ್ಕಾಗಲ್ಲ, ಡೈರೆಕ್ಟಾಗಿ ಅವ್ರಿಗೇನು ಹೇಳೋಕ್ಕಾಗಲ್ಲ. ನಮ್ಮ ಫೋನ್ ನಂಬರೆಲ್ಲ ಇರುತ್ತಲ್ಲ, ನಾವಿಲ್ಲಿ ಆಫೀಸ್ ಇದೆ ಇಲ್ಲೇ ಸೈಡ್ ಹತ್ರದಲ್ಲೇ, ಅವರಿಂದ ಅವ್ರ ಮುಖಾಂತರ ಯಲ್ಲಪ್ಪ ರೆಡ್ಡಿ ಅವರು ಇದ್ದಾರಲ್ಲ, BJP member ಅವರು, ಅವ್ರ ಮುಖಾಂತರ ಮಾಡಿಸ್ತೀವಿ ಅಷ್ಟೇ. ಜಾರ್ಜ್ ಅವರೇನು ಅಷ್ಟು ಬಂದಿಲ್ಲೇನೋ.
ಏನು ಎಲ್ಲ ಕಡೆನೂ ಪ್ರಾಬ್ಲಮ್ ಇಲ್ಲಿ. ಎಲ್ಲಿ ಸುತ್ತಾಡ್ತಾವ್ರೆ, ಎಲ್ಲಿ ಬರ್ತಾರೆ ಹೇಳಿ? ಯಾವಾಗ ಬಂದಾರ ಬರ್ತಾ ಇರ್ತಾರೆ. ಶನಿವಾರ ಆಫೀಸ್ ಹತ್ರ ಹೋಗ್ತಾರೆ ಅಷ್ಟೇ, ಏನು ಇಲ್ಲ.
ಎಲೆಕ್ಷನ್ಗೆ ಇನ್ನೊಂದು 20 ದಿವಸ ಇದೆ ಅನ್ನುವಾಗ ಇಲ್ಲಿ ಬಂದಿದ್ರು,
ಅದಾದ್ಮೇಲೆ ಬಂದೇ ಇಲ್ಲ.
ಬಂದಿಲ್ಲ. ಆಯ್ತು, ಹೆಚ್ಚು ಕಮ್ಮಿ ಸುಮಾರು 2 ವರ್ಷ ಆಯ್ತು. ನಮ್ಮ ಹತ್ರ ಕಿತ್ಕೊಂಡು ಅವ್ರಿಗೆ ಕೊಡ್ತಾರೆ, ಪ್ರಯೋಜನ ಏನಿದೆ?
ಅದನ್ನ ಕೊಡೋ ಬದಲು ಬಸ್ಗಳು ಕಾಲೇಜ್ ಹುಡುಗರಿಗೆ, ಸೀನಿಯರ್ ಸಿಟಿಸನ್ಗೆ, ಮಗ ಶಾಲಾ ಕಾಲೇಜು ಮಕ್ಳಿಗೆ ಕೊಟ್ಟರೆ ಚೆನ್ನಾಗಿರ್ತದೆ ಅಂತ. ಇದೆಲ್ಲ ಸುಮ್ಮನೆ ವೇಸ್ಟ್. ಸರ್ಕಾರ ಇನ್ನೂ 3 ವರ್ಷ ಇರುತ್ತೆ ಅನ್ನೋದೇ ಡೌಟ್ ಆಗಿದೆ.
ಹೌದಾ?
ಹಾಂ.
ಯಾಕೆ?
ಈ ಥರ ಫ್ರೀ ಕೊಡ್ತಾ ಇದ್ರೆ ಎಲ್ಲಿಂದ ತೊಗೊಂಬರ್ತಾರೆ ದುಡ್ಡು?